Hi everyone, welcome back to my channel. ಒಂದಾನೊಂದು ಕಾಲದಲ್ಲಿ ಒಂದು ಪುಟ್ಟ ಊರಿತ್ತು. ಆ ಊರಿನಲ್ಲಿ ಸೋಮು ಎಂಬ ಹಾಲಿನ ವ್ಯಾಪಾರಿ ವಾಸಿಸುತ್ತಿದ್ದ. ಅವನು ತನ್ನ ದುರಾಸೆಯ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದನು. ಇಡೀ ಹಳ್ಳಿಗೆ ಅತ್ಯಂತ ರುಚಿಕರವಾದ ಮತ್ತು ಹೇರಳವಾದ ಹಾಲನ್ನು ನೀಡುವ ಹಸುವನ್ನು ಅವನು ಹೊಂದಿದ್ದನು. ಪ್ರತಿದಿನ ಬೆಳಿಗ್ಗೆ ಹಾಲು ಕರೆದು ಗ್ರಾಮದ ಜನರಿಗೆ ತಲುಪಿಸುತ್ತಿದ್ದನು. ಹಳ್ಳಿಯ ಜನರು ತನ್ನ ಹಸುವಿನ ಹಾಲನ್ನು ತುಂಬಾ ಇಷ್ಟಪಡುತ್ತಿದ್ದಾರೆ ಎಂದು ಸೋಮುವಿಗೆ ಅರಿವಾಗಿತ್ತು. ಇದರಿಂದ ಅವನಿಗೆ ತುಂಬಾ ಸಂತೋಷವಾಗುತ್ತದೆ ಮತ್ತು ಅವನು ದು ಅವನ ದುರಾಸೆಯ ಮನಸ್ಸಿಗೆ ಒಂದು ಉಪಾಯ ಬರುತ್ತದೆ. ಅವನು ಯೋಚಿಸುತ್ತಾನೆ,
ನಾನು ಹಾಲಿಗೆ ನೀರನ್ನು ಸೇರಿಸಿದರೆ ನಾನು ನನ್ನ ಲಾಭವನ್ನು ಹೆಚ್ಚಿಸಬಹುದು. ಈ ವಿಷಯ ಯಾರಿಗೂ ತಿಳಿಯುವುದಿಲ್ಲ.
ಎಂದು ಯೋಚಿಸುತ್ತಾನೆ. ಮತ್ತು ಆ ದಿನದಿಂದಲೇ ಹಳ್ಳಿಯ ಜನರಿಗೆ ನೀರು ಬೆರೆಸಿದ ಹಾಲನ್ನು ಕೊಡಲು ಶುರು ಮಾಡುತ್ತಾನೆ. ಅವನು ಯೋಚಿಸುತ್ತಾನೆ, ತಾನೇ ಬುದ್ಧಿವಂತ ಮತ್ತು ತನ್ನ ಕೆಲಸದ ಬಗ್ಗೆ ಯಾರಿಗೂ ತಿಳಿಯುವುದಿಲ್ಲವೆಂದು. ಅದೇನೇ ಇದ್ದರೂ ಹಾಲಿನ ರುಚಿಯಲ್ಲಿನ ಬದಲಾವಣೆಯನ್ನು ಜನರು ಗಮನಿಸುತ್ತಾರೆ. ಮೊದಲಿನಂತೆ ದಪ್ಪವಾದ ರುಚಿಯಾದ ಹಾಲಿನಲ್ಲಿ ಈ ನೀರು ಬೆರೆಸಿರುವುದರಿಂದ ಎಲ್ಲರಿಗೂ ತಿಳಿಯುತ್ತದೆ. ಸ್ವಲ್ಪದರಲ್ಲೇ ಸೋಮು ಹಾಲಿನಲ್ಲಿ ನೀರು ಬೆರೆಸಿದ ಸುದ್ದಿ ಊರೆಲ್ಲ ಹಬ್ಬುತ್ತದೆ. ಜನರು ದೂರು ನೀಡಲು ಪ್ರಾರಂಭಿಸುತ್ತಾರೆ. ಜನರು ತುಂಬಾ ಕೋಪಗೊಳ್ಳುತ್ತಾರೆ. ಸೋಮುವಿನ ಈ ಕೃತ್ಯದಿಂದ ಅವನ ವ್ಯಾಪಾರ ಕುಸಿಯತೊಡಗಿತು. ಅವನು ತನ್ನ ತಪ್ಪನ್ನು ಅರಿತುಕೊಂಡನು. ಆದರೆ ಅದು ತುಂಬಾ ತಡವಾಗಿತ್ತು. ಊರವರ ದೃಷ್ಟಿಯಲ್ಲಿ ಅವನಿಗಿದ್ದ ಗೌರವ ಮುಗಿದು ಹೋಯಿತು. ಗ್ರಾಮಸ್ಥರು ಅವನನ್ನು ನಂಬಲು ತಯಾರಿರಲಿಲ್ಲ. ಆದ್ದರಿಂದ ಅವರು ಮತ್ತೆ ಸೋಮುವಿನಿಂದ ಹಾಲನ್ನು ತೆಗೆದುಕೊಳ್ಳಲು ನಿರಾಕರಿಸಿದರು. ತನ್ನ ಕಾರ್ಯಗಳ ಬಗ್ಗೆ ನಾಚಿಕೆ ಪಡುವ ಸೋಮು ತನ್ನ ಕೆಲಸದ ವಿಧಾನವನ್ನು ಬದಲಾಯಿಸಲು ನಿರ್ಧರಿಸುತ್ತಾನೆ. ಅಂದಿನಿಂದ ಹಾಲಿಗೆ ನೀರನ್ನು ಬೆರೆಸುವುದನ್ನು ನಿಲ್ಲಿಸುತ್ತಾನೆ. ಪ್ರಾಮಾಣಿಕ ಉದ್ಯಮಿಯಾಗಿರುತ್ತಾನೆ.
ಮತ್ತು ಗ್ರಾಮಸ್ಥರ ವಿಶ್ವಾಸವನ್ನು ಮರಳಿ ಗಳಿಸುತ್ತಾನೆ. ಕ್ರಮೇಣ ಸೋಮುವಿನ ಕಾರ್ಯವೈಖರಿಯಲ್ಲಾದ ಬದಲಾವಣೆಯನ್ನು ಗಮನಿಸಿದ ಗ್ರಾಮಸ್ಥರು ಅವನನ್ನು ಹೊಗಳತೊಡಗುತ್ತಾರೆ. ಗ್ರಾಮದ ಜನರು ಸೋಮುವನ್ನು ಕ್ಷಮಿಸಿ ಮತ್ತೆ ಅವನಿಂದ ಹಾಲು ತೆಗೆದುಕೊಳ್ಳಲು ಪ್ರಾರಂಭಿಸುತ್ತಾರೆ. ಪ್ರಾಮಾಣಿಕತೆಯ ಪ್ರಾಮುಖ್ಯತೆ ಮತ್ತು ದುರಾಸೆಯ ಪರಿಣಾಮಗಳ ಬಗ್ಗೆ ಸೋಮು ಒಂದು ಪ್ರಮುಖ ಪಾಠವನ್ನು ಕಲಿಯುತ್ತಾನೆ. ಆ ದಿನದಿಂದ ಸೋಮು ಪ್ರಾಮಾಣಿಕ ಹಾಲಿನ ವ್ಯಾಪಾರಿ ಎಂದು ಹೆಸರು ಗಳಿಸುತ್ತಾನೆ. ಕಳೆದು ಹೋದ ಗೌರವ ಮತ್ತು ಗ್ರಾಮಸ್ಥರ ವಿಶ್ವಾಸವನ್ನು ಮರಳಿ ಪಡೆಯುತ್ತಾನೆ. ಈ ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ದುರಾಸೆ ತಾತ್ಕಾಲಿಕ ಪ್ರಯೋಜನವನ್ನು ತರಬಹುದು, ಆದರೆ ಅದು ಅಂತಿಮವಾಗಿ ನಂಬಿಕೆಯನ್ನು ನಾಶಪಡಿಸುತ್ತದೆ. ಆದರೆ ಪ್ರಾಮಾಣಿಕತೆ ದೀರ್ಘಕಾಲೀನ ಯಶಸ್ಸು ಮತ್ತು ಗೌರವದ ಕೀಲಿಕೈಗಳಾಗಿವೆ. ಧನ್ಯವಾದಗಳು.